ಸರ್, ನಿಮ್ಮ ಹೆಸರು ಯಾವುದು?
ನನ್ನ ಹೆಸರು ರಮೇಶ್ ಶೆಟ್ಟಿ ಅಂತೇಳಿ.
ರಮೇಶ್ ಶೆಟ್ಟಿ.
ಹಾಂ, ಅರವತ್ತೈದು ವರ್ಷ.
ಸರ್, ನಲವತ್ತೈದು ಅರವತ್ತೈದು.
ಅರವತ್ತೈದು. ಹಾಂ, ನಮ್ಮದು ಪ್ರಾಪರ್ ಉಡುಪಿ.
ನಿಮ್ದು ಯಾವ ಊರು ಸರ್? ಉಡುಪಿ. ಉಡುಪಿ ಸರ್.
ಅಂದ್ರೆ ಇಲ್ಲಿ ಬಂದೇ ನಲ್ವತ್ತು ವರ್ಷ ಆಯ್ತು, ಇಲ್ಲಿ ಸೆಟ್ಲಾಗಿ.
ಹಾಂ,
ಅಂದ್ರೆ ಲಕ್ಷ್ಮೇಶ್ವರಕ್ಕೆ ಬಂದು ನಲವತ್ತೈದು ವರ್ಷ ಆತು.
ಹಾಂ, ನಲ್ವತ್ತು ವರ್ಷ ಆಯ್ತು ಇಲ್ಲೇ.
ಇವಾಗ ಸರ್, ನೀವು ಮ್ಯಾಗ್ನೆಟಿಕ್ ಬೆಡ್ ಯೂಸ್ ಮಾಡೋಕ್ಕಿಂತ ಬಿಫೋರ್ ಏನಾಗಿತ್ತು?
ಮ್ಯಾಗ್ನೆಟ್ ಬೆಡ್ ಯೂಸ್ ಮಾಡೋ ಮೊದ್ಲಕ್ಕೆ ಅದು ಎಲ್ಲ ಕಿಡ್ನಿ ಪ್ರಾಬ್ಲಮ್ಮು, ಆಮೇಲೆ ಇದು ಡಯಾಲಿಸಿಸ್ ಮಾಡಿಸ್ಬೇಕಂತಂದ್ರು ಮಾಡಿಸ್ತಾ ಇದ್ದೀವಿ. ಅದು ಪ್ರಾಬ್ಲಮ್, ಅದು ಅದನ್ನು ಇದ್ರ ಜೊತೆಗೆ ಮಾಡ್ತಾ ಇದ್ದೇವೆ. ಅದು ನೀವು ಇದು ಮ್ಯಾಗ್ನೆಟಿಕ್ ಇದು ಕೊಟ್ಟ ಮೇಲೆ ನನಗೆ ಯಾಕೋ ಸ್ವಲ್ಪ ಆರೋಗ್ಯ ಆರಾಮ ಅನ್ಸೈತಿ ಈಗ.
ಓಕೆ ಓಕೆ ಸರ್.
ಹೌದ್ರಾ?
ಎಸ್ ಸರ್, ಆರಾಮ್ ಅನ್ಸೈತಿ.
ಹಾಂ ಹಾಂ.
ಆರಾಮ ಅನ್ಸೈತಿ.
ಆಗ ಈಗ ಎಷ್ಟು ಫರ್ಕ್ ಆಗಿದೆ ರೀ?
ಈಗ ಅಲ್ಲ, ಅದು ನಮ್ಮ ಆರೋಗ್ಯದಲ್ಲಿ ಫರಕಾಗಿದೆ.
ಹಾಂ
ಆಮೇಲೆ ಏನಂದ್ರೆ ಮುಂಚೆ ಸ್ವಲ್ಪ ನಡಿಬೇಕಾದ್ರೆ ಕೈಕಾಲೆಲ್ಲ ಶೇಕ್ ಆಗ್ತಿತ್ತು,
ಹಾಂ ಹಾಂ
ಎಸ್ ಸರ್, ಎಸ್, ಹ್ಞೂ ರೀ.
ಆಗಿದ್ದ ಪರಿಣಾಮ ಇದು.
ಹಾಂ
ಈಗ ನಾವೇನು ನೀವು ಬಂದಿರಂತ ನಾನು ಹೇಳೋದಲ್ಲ,
ಎಸ್, ಹ್ಞೂ ರೀ.
ಹಾಂ
ಇದು ನನಗೆ ಆದ ಅನುಭವ, ಇದು
ಎಸ್ ಎಸ್, ಹ್ಞೂ ರೀ.
ಹಾಂ.
ಎಸ್, ಹ್ಞೂ ರೀ.
ಒಳ್ಳೆಯ ಅನುಭವ ಇದು.
ಹ್ಞೂ.
ನೀವು ಕೊಟ್ಟಿರಿ, ನಿಮ್ಮ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತೀನಿ ನಾನು. ನನ್ನ ಆರೋಗ್ಯನೂ ಸರಿ ಐತಿ.
ಎಸ್ ಸರ್.
ಆಯ್ತು
ಈ ಮೊದಲು ಒಂದು ಮಾತ್ರ ಊಟನೂ ಸತಿ ಹೋಗ್ತಿದ್ದಿಲ್ಲ ನನಗೆ,
ಊಟನೂ
ಆಯ್ತು ಆಯ್ತು.
ಊಟ ಹೋಗ್ತಿಲ್ಲ, ಕೈ ಕಾಲು ಈ ಕೆಳಗೆ ಇಳಿಯಕ್ಕೆ ಹಾಕಿದ್ದಿಲ್ಲ ರೀ, ಮ್ಯಾಗ ಹತ್ತಕ್ಕೆ ಹಾಕಿದ್ದಿಲ್ಲ.
ಹೋಗ್ತಿದ್ದಿಲ್ಲ, ಹ್ಞೂ ರೀ. ಎಸ್ ಸರ್, ಹ್ಞೂ ರೀ.
ಇದು ಉಪಯೋಗಿಸಕಂದ್ರೆ ಆರಾಮ ಊಟ ಎಲ್ಲ.
ಹಾಂ, ಇದು ಹಾಂ ಅದ್ರ ಜೊತೆಗೆ ಇದೊಂದು ಏನು ನೀವು ಕೊಟ್ಟಿದ್ರಲ್ಲ, ಅದು ಉಪಯೋಗ ಆದ್ಮ್ಯಾಗ ಎಲ್ಲ ಆರೋಗ್ಯ ಸ್ವಲ್ಪ ಸುಧಾರಿಸೈತೆ ಅಂತ ಹೇಳ್ತೀನಿ ನಾನು.
ಆಯ್ತು. ಹಾಂ, ಹೌದು
ಆರೋಗ್ಯ ಸುಧಾರಿಸುತ್ತೆ.
ಹಾಂ,
ಈಗ ಸರ್, ಈಗ ಏನಂತಲ್ಲ, ನೀವು ಸಾಕಷ್ಟು ಜನಗಳಿಗೆ ಈಗ ಏನಂತಲ್ಲ ಯೂಸ್ ಮಾಡ್ರಿ ಅಂತ ಹೇಳ್ಬೋದಲ್ಲ ನೀವು ಸಾಕಷ್ಟು ಜನಗಳಿಗೆ?
ಹೇಳ್ಬೋದು ಹೇಳ್ಬೋದು ಯಾಕಂದ್ರೆ
ಯಾಕಂದ್ರೆ ಇದು ಏನಂತ ಸರ್, ಇದು ಒಂದು ಸೈನ್ಸ್ ಇದು ಅಲ್ಲ, ಮ್ಯಾಗ್ನೆಟಿಕ್ ಥೆರಪಿ ಅನ್ನೋದು ಒಂದು ಸೈನ್ಸ್, ಜನಗಳಿಗೆ ಅವಶ್ಯಕತೆ ಐತಿ.
ಹಾಂ, ಇದು ಜನರಿಗೆ ಅವಶ್ಯಕತೆ ಐತಿ.
ಹಾಂ, ಹ್ಞೂ ರೀ.
ಅದು ಕೆಲವು ಜನರಿಗೆ ಗೊತ್ತಾಗೋದಿಲ್ಲ. ಅದು ಇದೇನು ಏನಪ್ಪ ಒಂದು ಬೆಡ್ಶೀಟ್ ಕೊಟ್ಟ
ಎಸ್, ಹ್ಞೂ ರೀ, ಹ್ಞೂ ರೀ.
ಹೌದು ಹೌದು ಹೌದು.
ಕೊಟ್ಟರು, ಒಂದು ಗಾದಿ ಕೊಟ್ಟ ಕೊಟ್ಟರು, ಇದರಿಂದ ಏನಾಗ್ಬೋದು ಅಂತ ಅವ್ರ ತಲೆಗೆ ಬರ್ತೈತಲ್ಲ.
Correct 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 correct.
ಆದ್ರೆ ನೀವು ಯೂಸ್ ಮಾಡಿದ್ರೆ ಗೊತ್ತದು.
ಹಾಂ, ಅದು ಏ ಉಪಯೋಗ ಮಾಡಿದ್ರೆ ಗೊತ್ತಾಗ್ತೈತೆ. ಆಮೇಲೆ ನೀವು
ಹೌದು
Yes yes
ನೀವು ನನಗೆ ಕೊಡ್ಬೇಕಾದ್ರೆ ಫಸ್ಟಿಗೆ ಅಲ್ಲ, ನೀವೇ ಮುಂಚಿಂದ ಪರಿಚಯ ಇದ್ರಿ ಅವತ್ತು ಬೇರೆ.
yes yes okay.
ಅದಕ್ಕೆ ನಾನು ನಿಮ್ಮ ನಿಮ್ಮ ಒಂದು ವಿನಂತಿಗೆ ನಾನು ಸಹಕಾರ ಕೊಟ್ಟೆ, ನೀವು ಅದನ್ನು ಕೊಟ್ರಿ ನನಗೆ, ಅದು ನನಗೆ ಒಳ್ಳೇದಾಗೈತೆ.
ಹಾಂ, ಎಸ್ ಸರ್.
ಅದು
ಎಸ್ ಎಸ್, ಒಳ್ಳೆಯದು.
ಸರ್, ನೀವು ಇದಕ್ಕೆ ಏನು ಹೇಳಕ್ ಬಯಸ್ತೀರಿ ಮುಂದೆ ತಗೊಳೋರಿಗೆ?
ಮುಂದೆ ತೊಗೊಳೋದು ಅಲ್ರಿ, ಒಬ್ಬ ಆರೋಗ್ಯ ಚಲೋ ಆಗ್ತೈತೆ ಅಂದ್ರೆ ಯಾರು ಬೇಡ ಅಂತಾರನ್ರಿ?
ಹಾಂ ಹಾಂ ಹಾಂ.
ತೊಗೊಳ್ರಿ, ಉಪಯೋಗ ಮಾಡ್ರಿ, ಇದರಿಂದ ಏನು ಇದಿಲ್ಲ, ಮೋಸ ಇಲ್ಲ.
ಅದು ಈ ಬಯೋಟ್ರಮ್ಗೆ ಒಂದು ಕೃತಜ್ಞತೆ.
ಹಾಂ, ಕೃತಜ್ಞತೆ ನಿಮ್ಮೆಲ್ಲ ಸಿಬ್ಬಂದಿಗೂ ನಾನು
ಈ
ಹಾಂ,
ಕೃತಜ್ಞತೆ ಅರ್ಪಿಸ್ತೇನೆ ಅಂತ ಹೇಳ್ತೀನಿ.
ಎಸ್, ಧನ್ಯವಾದಗಳು ಸರ್.
ಆಯ್ತು, ಧನ್ಯವಾದ ಸರ್.
ನಮಸ್ಕಾರ.